ಮೈಸೂರು ನಗರದ ಉದಯಗಿರಿ ಪ್ರದೇಶದಲ್ಲಿ ಕಳೆದ ರಾತ್ರಿ ನಡೆದ ಗಲಾಟೆಗೆ ಸಂಬಂಧಿಸಿ ಸ್ಫೋಟಕ ಆರೋಪವೊಂದು ಕೇಳಿಬಂದಿದೆ. RSS ಕಾರ್ಯಕರ್ತರು ಮುಸ್ಲಿಮರ ವೇಷದಲ್ಲಿ ಬಂದು ಗಲಭೆ ನಡೆಸಿದ್ದಾರೆ ಎಂದು Congress ಮುಖಂಡ ಎಂ ಲಕ್ಷ್ಮಣ್ ಸ್ಫೋಟಕ ಆರೋಪ ಮಾಡಿದ್ದಾರೆ. ಘಟನೆಗೆ ಸಂಬಂಧಿಸಿ ಉದಯಗಿರಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ ಬಳಿಕ ಮಾತನಾಡಿದ ಅವರು, BJP, RSS ಮತ್ತು ಪ್ರತಾಪ್ ಸಿಂಹ ವಿರುದ್ಧ ಸರಣಿ ಆರೋಪಗಳನ್ನು ಮಾಡಿದ್ದಾರೆ. ಸುಮಾರು 300ರಷ್ಟು RSS ಕಾರ್ಯಕರ್ತರು ಗಲಾಟೆ ನಡೆಸುವ ದುರುದ್ದೇಶದಿಂದ ಮೈಸೂರು ನಗರದ ಒಳಗಡೆ ಪ್ರವೇಶ ಮಾಡಿದ್ದರ ಬಗ್ಗೆ ನನಗೆ ಖಚಿತ ಮಾಹಿತಿ ಸಿಕ್ಕಿದೆ. ಅದರಲ್ಲಿ ಒಂದಷ್ಟು ಮಂದಿ ಮುಸ್ಲಿಮರ ವೇಷದಲ್ಲಿ ಪೊಲೀಸರ ಮೇಲೆ ಕಲ್ಲು ತೂರಾಟ ನಡೆಸಿ ಗಲಭೆ ಎಬ್ಬಿಸಿದ್ದಾರೆ ಎಂದು ಅವರು ಆಪಾದಿಸಿದ್ದಾರೆ. ರಾಜ್ಯದಲ್ಲಿ Congress ಸರ್ಕಾರ ಇರೋದನ್ನ ಸಹಿಸಿಕೊಳ್ಳದ RSSನವರು 1.5 ವರ್ಷದಿಂದ ನಿರಂತರ ತೊಂದರೆ ನೀಡುತ್ತಿದ್ದಾರೆ. ಮುಖ್ಯಮಂತ್ರಿಗಳ ತವರಲ್ಲಿ ಗಲಭೆ ಹಬ್ಬಿಸಬೇಕೆಂದು BJP, RSS ಹುನ್ನಾರ ಮಾಡಿದ್ದು, ಆ ಷಡ್ಯಂತ್ರದ ಭಾಗವಾಗಿ 300 ಮಂದಿ RSS ಕಾರ್ಯಕರ್ತರು ಮೈಸೂರಿಗೆ ಬಂದಿದ್ದಾರೆ. ಅದರಲ್ಲಿ 50 ಮಂದಿ ನಿನ್ನೆ ರಾತ್ರಿ NR ಕ್ಷೇತ್ರಕ್ಕೆ ಬಂದಿದ್ದರು. ರಾತ್ರಿ ನಡೆದ ಗಲಭೆಯಲ್ಲಿ 50 ಮಂದಿ RSS ಕಾರ್ಯಕರ್ತರು ಭಾಗಿಯಾಗಿದ್ದರು ಎಂದು ಅವರು ದೂರಿದ್ದಾರೆ. ಆರೋಪಿ ಸುರೇಶ್ RSS ಮೂಲದವನಾಗಿದ್ದು, ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ BJP ಟಿಕೆಟ್ಗೆ ಆಕಾಂಕ್ಷಿಯಾಗಿದ್ದಾನೆ. ಆತ ತನ್ನ ರಾಜಕೀಯ ಲಾಭಕ್ಕಾಗಿ ಕೋಮು ಗಲಭೆ ಸೃಷ್ಟಿಸುವ ದುರುದ್ದೇಶದಿಂದ ಈ ಕೃತ್ಯ ಎಸಗಿದ್ದಾನೆ. ಆತನನ್ನ ಬಳಸಿಕೊಂಡು BJP ಮತ್ತು RSS ಹುನ್ನಾರ ನಡೆಸಿದೆ ಅಂತಾನೂ ಅವರು ಆಪಾದಿಸಿದ್ದಾರೆ. ಇನ್ನು ಅವಹೇಳನಕಾರಿ ಪೋಸ್ಟರ್ ಮಾಡಿರೋ ಆರೋಪಿ ಸುರೇಶ್ ಮಾಜಿ ಸಂಸದ ಪ್ರತಾಪ್ ಸಿಂಹನ ಬಲಗೈ ಬಂಟ ಎಂದು ಲಕ್ಷ್ಮಣ್ ಆರೋಪಿಸಿದ್ದಾರೆ. ಪ್ರತಾಪ್ ಸಿಂಹನ ಬಂಟ ಗಲಭೆಗೆ ಹುನ್ನಾರ ನಡೆಸಿದ್ದು, ಆ ಗಲಾಟೆಗೆ ಮತ್ತಷ್ಟು ಬೆಂಕಿ ಹಚ್ಚಲು ಪ್ರತಾಪ್ ಸಿಂಹ ಪ್ರಯತ್ನ ಮಾಡ್ತಿದ್ದಾರೆ. ಪ್ರತಾಪ್ ಸಿಂಹ ಪ್ರಚೋದನೆ ಮಾಡುವ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಪ್ರತಾಪ್ ಸಿಂಹ ಅರೆಸ್ಟ್ ಆಗಬೇಕು ಅಂತ ಲಕ್ಷ್ಮಣ್ ಒತ್ತಾಯಿಸಿದ್ದಾರೆ. ಪ್ರತಾಪ್ ಸಿಂಹ ಮೈಸೂರು ಬಿಟ್ಟು ಎಸ್ಕೇಪ್ ಆಗುವ ಮುಂಚೆ ಬಂಧಿಸಬೇಕೆಂದು ಅವರು ಆಗ್ರಹಿಸಿದ್ದಾರೆ. ಈ ಸಂಬಂಧ ಉದಯಗಿರಿ ಠಾಣೆಗೆ ದೂರು ನೀಡಿರುವ ಅವರು, ಆರೋಪಿಗಳ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕಠಿಣ ಕಾನೂನು ಕ್ರಮಗಳನ್ನು ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಆರೋಪಿ ಸುರೇಶ್ನನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಿ ಆತನಿಗೆ ಪ್ರಚೋದನೆ ಮಾಡಿದವರನ್ನ, ಷಡ್ಯಂತ್ರ ಮಾಡಿದವರನ್ನ ಬೆಳಕಿಗೆ ತರಬೇಕೆಂದು ಆಗ್ರಹಿಸಿದ್ದಾರೆ. ಮೈಸೂರಿನಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಸೃಷ್ಟಿಸಿ ಇಡೀ ರಾಜ್ಯದಲ್ಲಿ ಕಿಡಿ ಹೊತ್ತಿಸಲು ಹೊರಟವರನ್ನ ದಂಡಿಸಬೇಕೆಂದು ಆಗ್ರಹಿಸಿದ್ದಾರೆ. ಇನ್ನು RSSನವರು ಗಲಭೆ ನಡೆಸುವ ದುರುದ್ದೇಶದಿಂದ ಮೈಸೂರಿಗೆ ಬಂದಿರುವ ಮಾಹಿತಿ ಪೊಲೀಸರಿಗೂ ಇದೆ ಅಂತ ಎಂ ಲಕ್ಷ್ಮಣ್ ಹೇಳಿದ್ದಾರೆ. ಆ ಬಗ್ಗೆ ಪೊಲೀಸರು ಹೇಳಬೇಕು ಅಂತ ಅವರು ಪೊಲೀಸರನ್ನ ಒತ್ತಾಯಿಸಿದ್ದಾರೆ. ನಿಜಕ್ಕೂ ಇದೊಂದು ಗಂಭೀರ ವಿಚಾರ. ಲಕ್ಷ್ಮಣ್ ಅವರು ಸ್ಥಳೀಯ ನಿವಾಸಿಯಾಗಿದ್ದು ಸರ್ಕಾರ ನಡೆಸ್ತಿರೋ Congress ಪಕ್ಷದ ನಾಯಕರೂ ಆಗಿದ್ದಾರೆ. ಹಾಗಾಗಿ ಅವರು ಮಾಡಿರೋ ಆರೋಪ ತಳ್ಳಿ ಹಾಕುವಂಥದ್ದಲ್ಲ.
ಒಂದು ವೇಳೆ ಲಕ್ಷ್ಮಣ್ ಹೇಳಿದ್ದು ನಿಜವೇ ಆಗಿದ್ದರೆ, ಪೊಲೀಸರಿಗೆ ಮೊದಲೇ ಈ ಮಾಹಿತಿ ಸಿಕ್ಕಿದ್ದರೆ ಆ ಬಗ್ಗೆ ಪೊಲೀಸರು ಬಹಿರಂಗಪಡಿಸುವ ಅಗತ್ಯ ಇದೆ. ಹಾಗೆ ಆ ಬಗ್ಗೆ ಕೂಲಂಕುಷವಾದ ತನಿಖೆ ನಡೆಸುವ ಅಗತ್ಯ ಕೂಡ ಇದೆ.